ಎಲ್ಲರಿಗೂ ನಮಸ್ಕಾರ. ಈ ವಿಡಿಯೋದಲ್ಲಿ ಇಂದಿರಾ ಗಾಂಧಿ ಗಾಜಿನ ಮನೆ ಮತ್ತು ಮಹಾತ್ಮ ಗಾಂಧಿ ಸ್ಮಾರಕ ಉದ್ಯಾನವನವನ್ನು ನೋಡ್ಕೊಂಡು ಬರೋಣ. ಇದು ಹುಬ್ಬಳ್ಳಿ ನಗರದಲ್ಲಿರೋದು. ಹಳೆ ಬಸ್ ಸ್ಟ್ಯಾಂಡಿಂದ ಜಸ್ಟ್ ನೀವು 100 ಮೀಟರ್ ಹೋದರೆ ಈ ಒಂದು ಉದ್ಯಾನವನವನ್ನು ನೋಡ್ಬೋದು. ಇದು ಉದ್ಯಾನವನದ ಔಟ್ಸೈಡ್ ರೋಡು, ನೀವೇನು ವೀಕ್ಷಣೆ ಮಾಡ್ತಿದ್ದಿಲ್ಲ ಇದು. ಇಲ್ಲಿ ಬೆಳಿಗ್ಗೆ 6 ಗಂಟೆಯಿಂದ 9 ಗಂಟೆವರೆಗೂ ಫ್ರೀ ಆಗಿರುತ್ತೆ. ಯಾಕೆ ಅಂತಂದರೆ ಯಾರಾದರೂ ಇಲ್ಲಿ ವಾಕಿಂಗು ಜಾಗಿಂಗ್ ಮಾಡ್ತಾರಂತ ಫ್ರೀ ಆಗಿರುತ್ತೆ. ನೆಕ್ಸ್ಟು 9 ಗಂಟೆಯಿಂದ, ಬೆಳಿಗ್ಗೆ 9 ಗಂಟೆಯಿಂದ ಸಂಜೆ 8 ಗಂಟೆವರೆಗೂ ಇಲ್ಲಿ 20 ರುಪೀಸ್ ಫೀಸ್ ಇರುತ್ತೆ. ಅಂದರೆ ಬೆಳಿಗ್ಗೆ 6 ಗಂಟೆಯಿಂದ 9 ಗಂಟೆವರೆಗೂ ಫ್ರೀ, ಯಾರಾದರೂ ವಾಕಿಂಗ್ ಮಾಡಲಿಕ್ಕೆ, ಜಾಗಿಂಗ್ ಮಾಡಲಿಕ್ಕೆ ಫ್ರೀ ಆಗಿಬಿಟ್ಟಿರ್ತಾರೆ ಇಲ್ಲಿ. ಬೆಳಿಗ್ಗೆ 6ರಿಂದ ಬೆಳಿಗ್ಗೆ 9 ಗಂಟೆವರೆಗೆ ಇಲ್ಲಿ ಫ್ರೀ ಆಗಿರುತ್ತೆ. ಆನಂತರ ಬೆಳಿಗ್ಗೆ 9 ಗಂಟೆಯಿಂದ ಸಂಜೆ 8 ಗಂಟೆವರೆಗೆ ಇಲ್ಲಿ 20 ರೂಪಾಯಿ ಫೀಸ್ ಇರುತ್ತೆ, 20 ರುಪೀಸ್ ಫೀಸ್ ಇರುತ್ತೆ. ಬೆಳಿಗ್ಗೆ ಯಾಕೆ ಫ್ರೀ ಬಿಟ್ಟಿದ್ದಾರೆ ಅಂದರೆ ಇಲ್ಲಿ ಯಾರಾದರೂ ವಾಕಿಂಗ್ ಮಾಡ್ತಾ ಇರ್ತಾರಲ್ವ, ಸೊ ಅವರಿಗೆ ಮುಕ್ತವಾಗಿ ಇಲ್ಲಿ ಫ್ರೀ ಬಿಟ್ಟಿದ್ದಾರೆ. ಸೊ 9ರಿಂದ ಸಂಜೆ 8 ಗಂಟೆವರೆಗೆ ಇಲ್ಲಿ ಫೀಸ್ ಇರುತ್ತೆ, 20 ರುಪೀಸ್ ಫೀಸ್ ಪೇ ಮಾಡಬೇಕು. ಈ ಉದ್ಯಾನವನದ ಒಟ್ಟು ವಿಸ್ತೀರ್ಣ 7.42 ಹೆಕ್ಟೇರ್ ಪ್ರದೇಶ. ಇಲ್ಲಿ ಈ ರೀತಿಯಾಗಿ ಕೆಲವೊಂದಿಷ್ಟು ಮೂರ್ತಿಗಳನ್ನು ಕೂಡ ಮಾಡಿದ್ದಾರೆ, ನೀವು ವೀಕ್ಷಣೆ ಮಾಡ್ಬೋದು. ಇದನ್ನು 1977ರಲ್ಲಿ ಇದು ಆರಂಭ ಆಗುತ್ತೆ. ಈ ಒಂದು ಉದ್ಯಾನವನ ಯಾವಾಗ ಆರಂಭ ಆಗುತ್ತೆ ಅಂದರೆ 1977ರಲ್ಲಿ ಈ ಉದ್ಯಾನವನ ಆರಂಭ ಆಗುತ್ತೆ. ನೋಡಿ, ಈ ರೀತಿಯಾಗಿ ಇಲ್ಲಿ ಒಂದಿಷ್ಟು ಸಂಗೀತ ಕಾರಂಜಿಗೋಸ್ಕರವಾಗಿ ಈ ರೀತಿಯಾಗಿ ಮಾಡಿದ್ದಾರೆ. ಸಂಗೀತ ಕಾರಂಜಿನೂ ಕೂಡ ಇಲ್ಲಿ ನಡೆಸ್ತಾರೆ. ಇದನ್ನು ಉದ್ಘಾಟನೆ ಮಾಡಿದವರು ಯಾರು ಅಂತಂದರೆ ಉಮಾಶಂಕರ್ ದೀಕ್ಷಿತ್. ಉಮಾಶಂಕರ್ ದೀಕ್ಷಿತ್ ಇವರು ಮೂಲತಃ ಉತ್ತರ ಪ್ರದೇಶದವರು. ಆ ಸಂದರ್ಭದಲ್ಲಿ ಕರ್ನಾಟಕದ ರಾಜ್ಯಪಾಲರಾಗಿರ್ತಾರೆ. ಕರ್ನಾಟಕದ ರಾಜ್ಯಪಾಲರಾಗಿರ್ತಕ್ಕಂಥ ಉಮಾಶಂಕರ್ ದೀಕ್ಷಿತ್ ಅವರು 1977ರಲ್ಲಿ ಈ ಒಂದು ಉದ್ಯಾನವನವನ್ನು ಉದ್ಘಾಟನೆ ಮಾಡ್ತಾರೆ. ಇಂದಿರಾ ಗಾಜಿನ ಮನೆ ಮತ್ತು ಮಹಾತ್ಮ ಗಾಂಧಿ ಸ್ಮಾರಕ ಉದ್ಯಾನವನ ಹುಬ್ಬಳ್ಳಿ, ಇದರ ಒಟ್ಟು ವಿಸ್ತೀರ್ಣ 7.42 ಹೆಕ್ಟೇರ್ ಪ್ರದೇಶ. 1977ರಲ್ಲಿ ಆಗಿನ ಕರ್ನಾಟಕದ ರಾಜ್ಯಪಾಲರಾದ ಉಮಾಶಂಕರ್ ದೀಕ್ಷಿತ್ ಅವರು ಇದನ್ನು ಉದ್ಘಾಟನೆ ಮಾಡ್ತಾರೆ. ಇದು 1977ರಿಂದ ಈಗಲೂ ಕೂಡ ಇದು ಪ್ರಸ್ತುತವಾಗಿ ಚಾಲ್ತಿಯಲ್ಲಿರ್ತಕ್ಕಂಥ ಒಂದು ಉದ್ಯಾನವನ ಅಂತ ನಾವು ಹೇಳ್ಬೋದು. ನೋಡಿ, ಈ ಉದ್ಯಾನವನ 1977ರಲ್ಲಿ ನಿರ್ಮಿಸಿದ್ದಾರೆ. ಈಗಲೂ ಕೂಡ ಈ ಉದ್ಯಾನವನಕ್ಕೆ ಜನರು ಹೋಗ್ತಾರೆ. ಈ ರೀತಿಯಾಗಿ ಈ ಉದ್ಯಾನವನವನ್ನು ಕಾಪಾಡಿಕೊಂಡು ಬಂದಿದ್ದಾರೆ. ನೀವೇನು ವೀಕ್ಷಣೆ ಮಾಡ್ತಿದ್ದಲ್ಲ, ಇದು ಉದ್ಯಾನವನ. ಈ ಉದ್ಯಾನವನಗಳನ್ನು ಪ್ಲಾಸ್ಟಿಕ್ ಮುಕ್ತವಾಗಿ ಮಾಡಬೇಕು. ಹಾಗೆ ಈ ಉದ್ಯಾನವನಗಳನ್ನು ಚೆನ್ನಾಗಿ ಕಾಪಾಡಿಕೊಂಡು ಹೋಗಬೇಕು ಅಂತಂದರೆ ಇಲ್ಲಿ ಜನರು ಕೂಡ ಸಹಕರಿಸಬೇಕಾಗತ್ತೆ. ನೋಡಿ, ಇದು 1977ರಲ್ಲಿ ಪ್ರಾರಂಭವಾಗಿರ್ತಕ್ಕಂಥ ಉದ್ಯಾನವನ ಈಗಲೂ ಕೂಡ ಚಾಲ್ತಿಯಲ್ಲಿದೆ. ಹೀಗಾಗಿ ಈ ಉದ್ಯಾನವನ ಉಳಿಸಿ ಬೆಳೆಸಬೇಕಂದ್ರೂ ಕೂಡ ಇಲ್ಲಿ ಜನರ ಸಹಕಾರ ಕೂಡ ತುಂಬ ಅತ್ಯಂತ ಪ್ರಮುಖವಾಗಿರುತ್ತೆ.
ಈ ರೀತಿಯಾಗಿರ್ತಕ್ಕಂಥ ಒಂದು ವ್ಯವಸ್ಥೆ ಇದೆ. ಇಲ್ಲಿ ಸ್ಕೇಟಿಂಗ್ ಕೂಡ ಆಡ್ಬೋದು. ನೀವೇನು ವೀಕ್ಷಣೆ ಮಾಡ್ತಿದ್ದಲ್ವಾ, ಇಲ್ಲಿ ನೋಡಿ ಮಕ್ಕಳು ಯಾವ ರೀತಿಯಾಗಿ ಸ್ಕೇಟಿಂಗನ್ನು ಆಡ್ತಾ ಇದ್ದಾರೆ. ಈ ರೀತಿಯಾಗಿ ಇಲ್ಲಿ ಸ್ಕೇಟಿಂಗನ್ನು ಕೂಡ ಆಡ್ಬೋದು. ಇದು ಹುಬ್ಬಳ್ಳಿ ನಗರದ ಹಳೆ ಬಸ್ ಸ್ಟ್ಯಾಂಡಿಂದ ಸ್ವಲ್ಪ ಅಂತಂದರೆ ಜಸ್ಟ್ ಒಂದು 100 ಮೀಟರ್ ಹೋದರೆ ಈ ಒಂದು ಉದ್ಯಾನವನವನ್ನು ತಲುಪ್ಬೋದು. ಈ ರೀತಿಯಾಗಿ ಇಲ್ಲಿ ಸ್ಕೇಟಿಂಗ್ ಆಡಲಿಕ್ಕೂ ಕೂಡ ಈ ರೀತಿಯಾಗಿ ಒಂದು ಪ್ಲೇಸನ್ನು ಮಾಡಿದ್ದಾರೆ ಈ ಉದ್ಯಾನವನದ ಮಧ್ಯದಲ್ಲಿ. ಇಲ್ಲಿ ಗ್ಲಾಸ್ ಹೌಸ್ ಇದೆ. ಇದೇ ಗ್ಲಾಸ್ ಹೌಸು. ಈ ಗ್ಲಾಸ್ ಹೌಸು ಯಾವ ಮಾದರಿಯಲ್ಲಿದೆ ಅಂತಂದರೆ ಇದು ಬೆಂಗಳೂರಲ್ಲಿರುವ ಲಾಲ್ಬಾಗ್ ಇದೆ ಅಲ್ವಾ, ಆ ಲಾಲ್ಬಾಗ್ನಲ್ಲಿರ್ತಕ್ಕಂಥ ಗ್ಲಾಸ್ ಹೌಸಿನ ಒಂದು ಮಾದರಿ ಅಂತ ನಾವು ಹೇಳ್ಬೋದು. ನೀವೇನು ವೀಕ್ಷಣೆ ಮಾಡ್ತಿದ್ದಿಲ್ವಾ, ಇದು ಗ್ಲಾಸ್ ಹೌಸು ಈ ರೀತಿಯಾಗಿದೆ. ಇದು ಬೆಂಗಳೂರಿನ ಲಾಲ್ಬಾಗ್ನಲ್ಲಿರ್ತಕ್ಕಂಥ ಒಂದು ಗ್ಲಾಸ್ ಹೌಸಿನ ಮಾದರಿ ಅಂತ ಹೇಳ್ಬೋದು. ಸೊ ಈ ರೀತಿಯಾಗಿ ಈ ಒಂದು ಉದ್ಯಾನವನ ಇರೋದು. ಇಲ್ಲಿ ಕೆಲವು ಸಾರಿ ಏನು ಮಾಡ್ತಾರೆ ಅಂದರೆ ಕೃಷಿ ಮೇಳಗಳು ಕೂಡ ನಡೀತಾ ಇರ್ತವು. ಈ ಒಂದು ಉದ್ಯಾನವನದಲ್ಲಿ ಕೃಷಿ ಮೇಳಗಳು ಕೂಡ ನಡೀತಾ ಇರ್ತವು. ನೋಡಿ, ಒಳಗಡೆ ಹೋಗೋಣ, ಯಾವ ರೀತಿಯಾಗಿದೆ ನೋಡ್ಬೋದು. ಒಂದು ಏನು ಈ ಹಸಿರು ಮನೆ ಪರಿಣಾಮ ಇರುತ್ತಲ್ವ, ಸೊ ಆ ರೀತಿಯಾಗಿರ್ತಕ್ಕಂಥ ಒಂದಿಷ್ಟು ಭಾವನೆ ಮೂಡುತ್ತೆ ಒಳಗಡೆ ಹೋದರೆ. ಇದು ಬೆಂಗಳೂರಿನ ಲಾಲ್ಬಾಗ್ ಉದ್ಯಾನವನದಲ್ಲಿರುವ ಗ್ಲಾಸ್ ಹೌಸಿನ ಮಾದರಿ ಅಂತಿದೆ. ಬೆಂಗಳೂರಿನ ಗ್ಲಾಸ್ ಹೌಸ್ ಮಾದರಿ ಅಂತಿದೆ ಇದು. ನೀವೇನು ವೀಕ್ಷಣೆ ಮಾಡ್ತಿದ್ದಲ್ಲ ಇದು. ಸೊ ಇನ್ಸೈಡ್ ಈ ರೀತಿಯಾಗಿದೆ. ಈ ಉದ್ಯಾನವನದಲ್ಲಿ ವಿವಿಧ ಮರಗಳು, ಹಾಗೆ ವಿವಿಧ ಸಸ್ಯವರ್ಗಗಳು, ಹಾಗೆ ವಿವಿಧ ಹೂಗಳನ್ನು ಬಿಡ್ತಕ್ಕಂಥ ಸಸಿಗಳು ಅಂದರೆ ಸಸ್ಯಗಳು ಕೂಡ ಇಲ್ಲಿ ಈ ಒಂದು ಉದ್ಯಾನವನದಲ್ಲಿ ಇವೆ. ಈ ನೀವು ನೋಡ್ಬೋದು ಸುತ್ತಲೂ ಯಾವ ರೀತಿಯಾಗಿರ್ತಕ್ಕಂಥ ಒಂದು ಹಚ್ಚ ಹಸಿರಿನಿಂದ ಕಂಗೊಳಿಸ್ತಕ್ಕಂಥ ಒಂದು ಹಸಿರನ್ನು ನೀವು ನೋಡ್ತಾ ಇದ್ದೀರಿ, ಸಸ್ಯವರ್ಗವನ್ನು ನೋಡ್ತಾ ಇದ್ದೀರಿ ಅಲ್ಲಿ. ಇದು 1977ರಲ್ಲಿ ಪ್ರಾರಂಭವಾಗುತ್ತೆ. ಇಲ್ಲಿವರೆಗೂ ಕೂಡ ತುಂಬ ಚೆನ್ನಾಗಿ ಇದನ್ನು ಉಳಿಸ್ಕೊಂಡು ಬಂದಿದ್ದಾರೆ. ಹೀಗಾಗಿ ಎಲ್ಲ ಉದ್ಯಾನವನಗಳು ಚೆನ್ನಾಗಿರಬೇಕು ಅಂತಂದರೆ ಪ್ಲಾಸ್ಟಿಕ್ ಮುಕ್ತವಾಗಬೇಕು, ಅದಕ್ಕೆ ಜನರ ಸಹಕಾರ ಬೇಕು. ಹೀಗಾಗಿ ಉದ್ಯಾನವನಗಳನ್ನು ಉಳಿಸಿ ಬೆಳೆಸುವುದು ನಮ್ಮೆಲ್ಲರ ಹೊಣೆಯಾಗಿರುತ್ತೆ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಮತ್ತೊಂದು ವಿಡಿಯೋದೊಂದಿಗೆ ಸಿಗೋಣ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರ.